ಸ್ನೇಹಿತರೆ ನಮಸ್ಕಾರ, welcome to movie doctor. ಸುಮಾರು ವರ್ಷಗಳ ನಂತರ ಕನ್ನಡದಲ್ಲಿ ಒಂದು ಪ್ರಾಪರ್ ಹಾರರ್ ಥ್ರಿಲ್ಲರ್ ಕಾಮಿಡಿ ಜಾನರ್ನ ಮೂವಿ ಬಂದಿದೆ ಅಂತ ಹೇಳ್ಬೋದು. ಹೌದು, ನಾನು ಮಾತಾಡ್ತಾ ಇರೋದು ಕರ್ವಾ ನವನೀತ್ ನಿರ್ದೇಶನದ ಶರಣ್, ಅದಿತಿ ಪ್ರಭುದೇವ ಆ್ಯಂಡ್ ಚಿಕ್ಕಣ್ಣ ನಟನೆಯ ಸಿನಿಮಾ ಛೂ ಮಂತರ್ ಬಗ್ಗೆ. ಸಿನಿಮಾ ನೋಡಿ ಆಯಿತು. ಸಿನಿಮಾ ನೋಡಿ ನಂಗೇನನ್ನಿಸ್ತು ಅಂತ ನನ್ನ ಅಭಿಪ್ರಾಯನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೂ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಸಿನಿಮಾದ ಕಥೆನ ಸ್ಪಾಯ್ಲರ್ ಮಾಡದೆ ಹೇಳಬೇಕಂದ್ರೆ, ಸೂಪರ್ ನೇಚರ್ ಆಕ್ಟಿವಿಟೀಸ್ ಇಂದ ತೊಂದರೆಗೊಳಗಾಗಿರೋರಿಗೆ ಸಹಾಯ ಮಾಡೋ 4 ಜನರ ಒಂದು ತಂಡ ಛೂ ಮಂತರ್ ಅಂಡ್ ಕೋ ಸಂಸ್ಥೆ ಮೂಲಕ ಕಾರ್ಯನಿರ್ವಹಿಸ್ತಿರ್ತಾರೆ. ಅಂಡ್ ಇದ್ರ ಮುಖ್ಯಸ್ಥ ಡೈನಮೋ ಅಲಿಯಾಸ್ ಶರಣ್. ಇವ್ರ ತಂಡದಲ್ಲಿರೋ ಆಕಾಂಕ್ಷ ಅಂದ್ರೆ ಅದಿತಿ ಪ್ರಭುದೇವ, ಈಕೆ ಮೂಲಕ ಇಂಡಿಯಾದ ಟಾಪ್ 10 ಹಾಂಟೆಡ್ ಲಿಸ್ಟ್ ಅಲ್ಲಿ ಒಂದಾದ ಹಿಮಾಲಯದ ಹವೇಲಿಯಲ್ಲಿರೋ ಮೋರ್ಗನ್ ಹೌಸ್ ಬಗ್ಗೆ ತಿಳಿಯುತ್ತೆ. ಅಂಡ್ ಅಲ್ಲಿ ನಿಧಿ ಇದೆ, but it's very scary. So ಆ ಕಡೆ ಇಲ್ಲಿವರೆಗೂ ಯಾರು ಹೋಗೋ ಸಾಹಸ ಮಾಡಿಲ್ಲ, ಹೋದವ್ರು ಯಾರು ವಾಪಸ್ ಬಂದಿಲ್ಲ ಅಂತ ತಿಳಿಯುತ್ತೆ. ಸೊ ಡೈನಮೋ ಅಂಡ್ ಟೀಮ್ ತನ್ನ ಆಪರೇಷನ್ ನ ಅಲ್ಲಿಗೆ ಶಿಫ್ಟ್ ಮಾಡೋ ನಿರ್ಧಾರ ಮಾಡ್ತಾರೆ. Next Choo Mantar and co team ಅಲ್ಲಿಗೆ ಹೋಗ್ತಾರಾ, ಅಲ್ಲಿರೋ ಸೂಪರ್ ನೇಚರ್ ಆಕ್ಟಿವಿಟೀಸ್ನ ಸಕ್ಸಸ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಾರಾ, ಆ್ಯಂಡ್ ಈ ಎಂಟೈರ್ ಪ್ರಾಸೆಸ್ ಹೇಗಿತ್ತು, ಏನೆಲ್ಲ ಸವಾಲುಗಳನ್ನ ಫೇಸ್ ಮಾಡ್ತಾರೆ, ಆಕ್ಚುಲಿ ಆಕಾಂಕ್ಷ ಯಾಕೆ ಈ ಮೋರ್ಗನ್ ಹೌಸ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಿರ್ತಾಳೆ, ಆ್ಯಂಡ್ ಈ 4 ಜನರಿಗೂ ಆ ಮೋರ್ಗನ್ ಹೌಸ್ಗೂ ಏನಾದರೂ ಸಂಬಂಧ ಇದೆಯಾ, ಇದನ್ನೆಲ್ಲ ನಾವು ಸಿನಿಮಾ ನೋಡಿ ತಿಳ್ಕೊಂಡ್ರೆ ಚಂದ. ಈ ಸಿನಿಮಾದ ಕತೆ 3 ಟ್ರ್ಯಾಕಲ್ಲಿ ಹೋಗುತ್ತೆ ಅಂಡ್ ಪ್ರತಿಯೊಂದು ಟ್ರ್ಯಾಕ್ ಅನ್ನು ನಿರ್ದೇಶಕರು ತುಂಬಾ ಚೆನ್ನಾಗಿ ಬರ್ಕೊಂಡು ವಿಜುವಲಿ ಅಷ್ಟೇ ಕನ್ವಿನ್ಸಿಂಗ್ ಆಗಿ ತಂದಿದ್ದಾರೆ. ಸಿನಿಮಾದಲ್ಲಿ ಕತೆಗೆ ಪೂರಕವಾಗಿ ಅನೂಪ್ ಕಟ್ಟುಕರ್ನವರ ಸಿನಿಮಾಟೋಗ್ರಫಿ ಅಂಡ್ ಅವಿನಾಶ್ ಬುಸತ್ಕರ್ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೈ ಹಿಡಿದಿದೆ. ಜೊತೆಗೆ ರಸೂಲ್ ಪಕ್ಕುಟ್ಟಿ ಅವರ ಸೌಂಡ್ ಎಫೆಕ್ಟ್ ಅಂತೂ ಸಿನಿಮಾಗೆ ಒಂದು ಪ್ರಾಪರ್ ಹಾರರ್ ಫೀಲ್ ಕೊಟ್ಟಿದೆ ಅಂದ್ರೆ ತಪ್ಪಾಗಲ್ಲ. ಇದೊಂದು ಹಾರರ್ ಸ್ಟೋರಿ ಅಂತ ಅನ್ವಾಂಟೆಡ್ ಪ್ರಾಪರ್ಟೀಸ್ ನ ಯಾವ ಫ್ರೇಮ್ ನಲ್ಲೂ ತುರ್ಕಿಲ್ಲ ಅಂಡ್ ಇದೇನ್ ಗುರು ಜಾತ್ರೆ ಅನ್ನೋ ತರ ಫೀಲ್ ಕೊಡದೆ ತುಂಬಾ ಅಚ್ಚುಕಟ್ಟಾಗಿ ಫ್ರೇಮ್ಸ್ ನ ಡಿಸೈನ್ ಮಾಡಿದ್ದಾರೆ. ಒಬ್ಬ ಮೂವಿ ಬಫ್ ಆಗಿ ನೋಡಿದ್ರೆ ಸಿನಿಮಾ ಟೆಕ್ನಿಕಲಿ ತುಂಬಾ ಇನ್ವೆಸ್ಟ್ಮೆಂಟ್ ನ ಡಿಮಾಂಡ್ ಮಾಡಿದೆ. ಅದಕ್ಕೆ ಪೂರಕವಾಗಿ ಎಲ್ಲೂ ಕಾಂಪ್ರಮೈಸ್ ಆಗದೆ ತರುಣ್ ಶಿವಪ್ಪ ಅವರು ಹಣ ಚೆಲ್ಲಿರೋದು ಗೊತ್ತಾಗುತ್ತೆ. ಸಿನಿಮಾದ screen play up to pre interval ತುಂಬಾ ಬ್ಯಾಲೆನ್ಸ್ಡ್ ಆಗಿ ನಮ್ಮನ್ನ ಎಂಗೇಜ್ ಆಗಿಡುತ್ತೆ ಅಂಡ್ ಇಂಟರ್ವಲ್ ಸೀನ್ ಅಂತೂ ಸೆಕೆಂಡ್ ಹಾಫ್ ಬಗ್ಗೆ ಕ್ಯೂರಿಯಾಸಿಟಿನ ಸೆಟ್ ಮಾಡುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಸೆಕೆಂಡ್ ಹಾಫ್ ಅಲ್ಲಿ ಸ್ಟೋರಿಯ ಇಂಪ್ಯಾಕ್ಟ್ ಸ್ವಲ್ಪ ಫ್ಲಾಟ್ ಆಯ್ತು ಅಂತ ಅನ್ಸುತ್ತೆ. Because serious ಆಗಿ ಸ್ಟೋರಿ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಹೆಚ್ಚಾದ ಕಾಮಿಡಿ ಎಲಿಮೆಂಟ್ಸ್ಗಳು ಈ ತರ ಫೀಲ್ ಕೊಡೋದಕ್ಕೆ ಕಾರಣ ಆಯ್ತೇನೋ. ಬಟ್ ಸಿನಿಮಾದ ಪ್ರೀ ಕ್ಲೈಮ್ಯಾಕ್ಸ್ ಆಲ್ಮೋಸ್ಟ್ 20 ಮಿನಿಟ್ಸ್ ಮತ್ತೆ ಪ್ರೇಕ್ಷಕರನ್ನ ಕಂಟ್ರೋಲ್ಗೆ ತಗೊಳ್ಳುತ್ತೆ ಅಂಡ್ ಮೂವಿಯ ಕೊನೆಯಲ್ಲಿ ಕೆಲವು ಸರ್ಪ್ರೈಸ್ ಎಲಿಮೆಂಟ್ಸ್ಗಳು ಕೂಡ ಇವೆ. ಅಂಡ್ ಛೂ ಮಂತರ್ 2 ಸೀಕ್ವೆಲ್ ಬರೋ ಮುನ್ಸೂಚನೆ ಕೂಡ ಸಿಗುತ್ತೆ. ಸಿನಿಮಾದಲ್ಲಿ ಶರಣ್ ಅಂಡ್ ಚಿಕ್ಕಣ್ಣ ಅವರ ಒನ್ ಲೈನರ್ ಕಾಮಿಡಿ ತುಂಬಾ ಚೆನ್ನಾಗಿ ವರ್ಕ್ ಆಗಿವೆ. ಅದಿತಿ ಪ್ರಭುದೇವ ಅವರಿಗೆ ಒಳ್ಳೆ ಇಂಪಾರ್ಟೆನ್ಸ್ ಸಿಕ್ಕಿದೆ ಅಂಡ್ ಇವರ ನಟನೆ ತುಂಬಾ ಆಪ್ಟ್ ಆಗಿ ಬಂದಿದೆ. ಜೊತೆಗೆ ಮೇಘನಾ ಗಾಂವ್ಕರ್ ಅಂಡ್ ಪ್ರಭು ಮುಂಡ್ಕರ್ ಅವರ ಕಾಂಬಿನೇಷನ್ ಸೀನ್ಸ್ಗಳು ತುಂಬಾ ಚೆನ್ನಾಗಿ ಅಂಡ್ ರಿಚ್ ಆಗಿ ಬಂದಿವೆ. ಕೆಲವೊಂದು ಕಡೆ ಮೇಘನಾ ಅವರ ಪಾತ್ರ 2008ರಲ್ಲಿ ಹಿಂದಿಯಲ್ಲಿ ಬಂದಿದ್ದ 1920 ಸಿನಿಮಾದಲ್ಲಿ ಅದಾ ಶರ್ಮಾ ಅವರ ನಟನೆಯನ್ನು ನನಗೆ ನೆನಪಿಸ್ತು. ಇನ್ನುಳಿದಂತೆ ಮಾರ್ಗನ್ ಪಾತ್ರಧಾರಿಯಾಗಿ ರಜನಿ ಭಾರದ್ವಾಜ್ ಅವರು ಚೆನ್ನಾಗಿ ಪಾತ್ರ ನಿಭಾಯಿಸಿದ್ದಾರೆ. ಸಿನಿಮಾದಲ್ಲಿ ಪ್ರಥಮ್, ಓಂ ಪ್ರಕಾಶ್, ಗುರುಕಿರಣ್ ಅವರ ಕ್ಯಾಮಿಯೋ ಇದೆ. ಇದು ಹಾರರ್ ಥ್ರಿಲ್ಲರ್ ಆಗಿರೋದ್ರಿಂದ ಇದನ್ನ ಒಂದು ಸೆಟ್ಟಲ್ಲಿ ಕೂಡ ಶೂಟ್ ಮಾಡಬಹುದಾಗಿತ್ತು. ಬಟ್ ಸಿನಿಮಾ ತಂಡ ಚಿತ್ರೀಕರಣವನ್ನ ಉತ್ತಮ ಲೊಕೇಶನ್ಸ್ಗಳಲ್ಲಿ ಮಾಡಿರೋದು ಪ್ರೇಕ್ಷಕರಿಗೆ ಒಂಥರ ವಿಜುವಲ್ ಟ್ರೀಟ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನ ಚಿತ್ರದಲ್ಲಿ ನನಗೆ ವರ್ಕ್ ಆಗದೆ ಇದ್ದಿದ್ದು ಅಂದ್ರೆ ಸಿನಿಮಾದ ಸೆಕೆಂಡ್ ಹಾಫ್. ಇಲ್ಲಿ ಕೆಲವು ಅನ್ವಾಂಟೆಡ್ ನೆರೇಷನ್ಸ್ನ ಟ್ರಿಮ್ ಮಾಡ್ಬೋದಾಗಿತ್ತು ಆ್ಯಂಡ್ ಕ್ಲೈಮ್ಯಾಕ್ಸ್ ಈಸಿಲಿ ಪ್ರಿಡಿಕ್ಟೇಬಲ್ ಅನ್ನೋ ಫೀಲ್ ಕೊಡ್ತು. ಹೀರೋ ಹಾಗೂ ನೆಗೆಟಿವ್ ಎನರ್ಜಿ ಮಧ್ಯೆ ಸ್ವಲ್ಪ ಥ್ರಿಲ್ಲಿಂಗ್ ಚಾಲೆಂಜಸ್ ಸಿಚುವೇಶನ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಿದ್ರೆ ಕ್ಲೈಮ್ಯಾಕ್ಸ್ಗೆ ಒಂದು ಪ್ರಾಪರ್ ಜಸ್ಟಿಫಿಕೇಶನ್ ಸಿಕ್ತಿತ್ತೇನೋ. ಬಟ್ ಹನುಮಾನ್ ಚಾಲೀಸವನ್ನ ಬಳಸ್ಕೊಂಡಿರೋದು ಒಳ್ಳೆ ಥ್ರಿಲ್ ಕೊಡುತ್ತೆ ಆ್ಯಂಡ್ ಆ ಸೀನ್ ತುಂಬ ಕ್ರೇಜಿಯಾಗಿದೆ. ಸಿನಿಮಾದ ಹಾಡುಗಳು ಚೆನ್ನಾಗಿವೆ, ಚಂದನ್ ಶೆಟ್ಟಿಯ ಮಾರ್ಕ್ ಕೂಡ ಕಾಣುತ್ತೆ. ಬಟ್ ಯಾವ ಸಾಂಗ್ಸ್ಗಳು ಮನಸ್ಸಲ್ಲಿ ಉಳಿಯಲ್ಲ. ಒಟ್ಟಾರೆ ಹೇಳಬೇಕಂದ್ರೆ ಇದೊಂದು ಡೀಸೆಂಟ್ ವಾಚ್ ಆಡಿಯನ್ಸ್ ಸಿನಿಮಾ ಅಂತ ಹೇಳ್ತೀನಿ. ಸಿನಿಮಾದ ಮಧ್ಯೆ ಮಧ್ಯೆ ಸ್ವಲ್ಪ ಸ್ಕೇರಿ ಎಕ್ಸ್ಪೀರಿಯನ್ಸ್ಗಳು ಇರೋದ್ರಿಂದ ಸೆನ್ಸಿಟಿವ್ ಇರೋರು, ಮಕ್ಕಳು, ಗರ್ಭಿಣಿಯರು ನೋಡದೇ ಇದ್ರೆ ಒಳ್ಳೇದು. ಹಾರರ್ ಕಂಟೆಂಟ್ನ ನೋಡಿ ನೋಡಿ ಅಭ್ಯಾಸ ಆಗಿರೋರಿಗೆ ಯಾವ ಸ್ಕೇರಿ ಮೂಮೆಂಟು ಎಫೆಕ್ಟ್ ಮಾಡಲ್ಲ. ಸೊ ಆರಾಮಾಗಿ ನೋಡಿ. ಕನ್ನಡದಲ್ಲಿ ಎಷ್ಟೋ ಹಾರರ್ ಕಂಟೆಂಟ್ಗಳು ಹೇಳ ಹೆಸರಿಲ್ಲದಂತೆ ನೆಲಕಚ್ಚಿರೋದು ನಮಗೆ ಗೊತ್ತು. ಅದಕ್ಕೆ ಹಿಡಿತವಿಲ್ಲದ ಕತೆ ಅಥವಾ ಕತೆಗೆ ಪೂರಕವಿಲ್ಲದ technical execution and compromising on many aspects due to budget constraint, ಈ ಥರ ಹಲವು ಕಾರಣಗಳಿರಬಹುದು. ಬಟ್ ಛೂ ಮಂತರ್ ಇದ್ಯಾವುದ ಸಂಕಷ್ಟವಿಲ್ಲದೆ ಅದ್ಧೂರಿಯಾಗಿ ನಿರ್ಮಿಸಿರುವ ಆ್ಯಂಡ್ ಟೆಕ್ನಿಕಲಿ ಉತ್ತಮವಾಗಿ ಬಂದಿರೋ ಚಿತ್ರ ಅಂತ ಹೇಳ್ಬೋದು. ಇಂತಹ ಚಿತ್ರಗಳು ಇನ್ನೂ ಹೆಚ್ಚಾಗಿ ಬರಬೇಕು ಅಂದರೆ ಈ ಸಿನಿಮಾ ಗೆಲ್ಲಬೇಕು. ನೀವೀಗಾಗಲೇ ಈ ಚಿತ್ರವನ್ನ ಚಿತ್ರಮಂದಿರದಲ್ಲಿ ನೋಡಿ ಆಗಿದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಪುನಃ ಸಿಗ್ತೀನಿ ಮತ್ತೊಂದು ಉತ್ತಮ ಕಂಟೆಂಟ್ ಜೊತೆ. Until then, your review surgeon is signing off. Take care.